ಎಲ್ಲ ಕಂಪ್ಲೀಟ್ ಆಯ್ತು. ಇನ್ನು ಚೌಟ್ರಿ ಎಲ್ಲ ಖಾಲಿ ಮಾಡ್ತಾ ಇದ್ದಾರೆ.
ಗಂಡ ಮನೆಗೆ ಹೋಗಾಗ ರೆಡಿ ಆಗಿದ್ದಿ
ಮದುವೆನೂ ಆಗಿ.
ಅಲ್ವಾ?
ಹೌದೌದು,
ಕುತ್ತಿಗೆಲಿ ತಾಲಿ ಬಿದ್ದಾಯ್ತು. ನಮ್ಮ ಹುಡುಗಿ ಮದ್ವೆ ಆಗೋದ್ಲು.
ಒಂದ್ ಬಿದ್ದೆ ಹೋಗೈತೆ ಒಂದು.
ಆ
ಫೈನಲಿ ಮದುವೆ ಎಲ್ಲ ಕಂಪ್ಲೀಟ್ ಆಯ್ತು. ಎಲ್ರು ಅನ್ಕೊಂಡಂಗ ಆಯ್ತಾ ಕಾವ್ಯ?
ತುಂಬಾ ಚೆನ್ನಾಗಾಯ್ತು.
ಎಲ್ರು ಅನ್ಕೊಂಡಂಗ ಆಯ್ತು.
ಚೌಟ್ರಿ ಫುಲ್ಲು ಖಾಲಿ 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 ಖಾಲಿ.
ಇನ್ ನಾವು ಖಾಲಿ ಮಾಡ್ತೀವಿ. ಇನ್ನೊಂದೇನೋ ಒಂದು ಹಾಫ್ ಅನ್ ಅವರ್ ಇರ್ಬೋದು ಇನ್ನು ಅಷ್ಟೇ. ಇನ್ನು
ಮದ್ವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಗ್ತಾ ಇದೀಯ, ಹೆಂಗಿದೆ ಫೀಲಿಂಗ್?
ಹೇಗಿದೆ ಅಂದ್ರೆ ಅವ್ರ ಮನೆ ನೋಡಿದೀನಿ, ನೋಡಿಲ್ಲ ನೋಡಿಲ್ಲ ಔಟ್ ಸೈಡ್ ನೋಡಿದೀನಿ, ಒಳಗಡೆ ಹೋಗಿಲ್ಲ.
ನೋಡಿದ್ ನೋಡಿಲ್ಲ, ಹೊರಗಡೆಯಿಂದ ನೋಡಿದ್ಯ ಅಷ್ಟೇ.
ಎಂಗೇಜ್ಮೆಂಟ್ಗಿಂತ ಮುಂಚೆ ಅವ್ರ ಮನೆಗೆ ಬಾ ಅಂತ ಹೇಳಿ ಕರೆಸಿದ್ರು. ಆದ್ರೂ ನಾನೇ ಒಂದು ದಿನಕ್ಕೂ ಕೂಡ ಅವ್ರ ಮನೆಗೆ ಹೋಗಿಲ್ಲ. ಇವತ್ತೇ
ಯಾಕೆ? ಶಾಸ್ತ್ರ ಸಂಪ್ರದಾಯದ ಪ್ರಕಾರ ಮನೆಗೆ ಕಾಲಿಡಬೇಕು.
ಹೌದು, ಶಾಸ್ತ್ರ ಸಂಪ್ರದಾಯದ ಪ್ರಕಾರ ಮನೆಗೆ ಹೋಗ್ಬೇಕು ಅಂತ ಹೇಳಿ,
ಸ್ವಲ್ಪ ಜಾಸ್ತಿ ಸೌಂಡಲ್ಲಿ ಹೇಳಿ.
ಶಾಸ್ತ್ರ ಸಂಪ್ರದಾಯದ ಪ್ರಕಾರ ಅವ್ರ ಮನೆಗೆ ಹೋಗ್ಬೇಕು ಅಂತ ಹೇಳಿ ಆ ಇಲ್ಲಿವರೆಗೂ ಕೂಡ ಇಷ್ಟು ದಿನ ಆದ್ರೂ ಕೂಡ ನಾನು ಒಂದು ದಿನಕ್ಕೂ ಕೂಡ ಅವ್ರ ಮನೆಗೆ ಹೋಗಿಲ್ಲ. ನನ್ಗೆ ಅವ್ರ ಮನೆ ನೋಡ್ಬೇಕು ಅಂತಾನು ಕೂಡ ನನಗೆ ಅನ್ಸೇ ಇಲ್ಲ ಒಂದು ದಿನನೂ.
ಯಾಕೆ?
ಏನಕ್ಕೆ ಅಂದ್ರೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ.
ಮನೆ ಹೇಗಾರ ಇರ್ಲಿ, ಹುಡುಗ ಇಷ್ಟ ಆಗ್ಬಿಟ್ರು.
ಆ ಮನೆ ಹೇಗಿದ್ರು
ಹಾ, ಪರವಾಗಿಲ್ಲ, ಹುಡುಗನ್ ಮನ್ಸು ಒಳ್ಳೇದು ಅಂತ ಒಪ್ಕೊಬಿಟ್ರಾ?
ಹೌದು,
ಹುಡುಗ ತುಂಬಾ ಇಷ್ಟನಾ?
ಇಷ್ಟ ಇಷ್ಟ ಆಗಿರೋದಕ್ಕೆ ಅಲ್ವಾ ಮದ್ವೆ ಆಗ್ತಿರೋದು.
ಹೌದು ಹೌದು ಹೌದು.
ಇದು ನೋಡಿ, ನಾನು ಇನ್ನೂ ಹೋಗೇ ಇಲ್ಲ, ಆಲ್ರೆಡಿ ಹತ್ಕೊಂಡು ನಿಂತೈತೆ.
ಇದ್ಯಾಕೆ?
ಓಕೆ, ಇನ್ನೆಲ್ಲ ಮುಗೀತು.
ಹ್ಮ್
ಇನ್ನೇನು ಚೌಟ್ರಿಲಿ ಇನ್ನೊಂದು ಐವತ್ತು ಜನ ಇರ್ಬೋದು, ಇನ್ನು
ಐವತ್ತು ಜನ ಏನು, ನೂರು ಜನ ಇದ್ದೀವಿ.
ಆ ಒಂದ್ ನೂರ್ ಜನ ಇರ್ಬೋದು ಅಷ್ಟೇ. ಓಕೆ, ಎಲ್ರು ಹೇಗಿದ್ರು ಎಲ್ರು ಆಲ್ the best ಹೇಳ್ತಾರೆ.
ಹಾ,
ನಮ್ದಾಯ್ತು ರೆಡಿ.
ಬನ್ನಿ.
ಓಕೆ,
ಬೀಳ್ಕೊಡುಗೆ ಸಮಾರಂಭ ನಮ್ ದಿವ್ಯ ಅವ್ರಿಗೆ ಹೇಗಿರುತ್ತೆ ನೋಡುವ.
ಅಲ್ಲೇ ಇಟ್ಕೊಳಮ್ಮ. ಹಾ,
ಬೀಳ್ಕೊಡುಗೆ ಸಮಾರಂಭ ಹೇಗಿರುತ್ತೆ?
ಯಾಕೆ ಕಳ್ತಾ ಇದೀಯಾ? ಅವನ್ ವಿಡಿಯೋ ಮಾಡ್ತಾಳೆ ಅಂತ ಅಳ್ತಾವಳು.
ಅದು ನಾನು
ಅಣ್ಣ ಫೋಟೋ ಫೋಸ್ ಹೆಂಗ್ ಕೊಡ್ತಾರಣ್ಣ? ಅಣ್ಣ, ನನ್ ಮಗಳು ಫೋಟೋ ಫೋಸ್ ಹೆಂಗ್ ಕೊಡ್ತಾರೆ?
ಏನ್ ನನಗೆ ಗೊತ್ತು, ನೀವೇನ್ ಮಾಡ್ತೀರ ಹೇಳಿ ಫಸ್ಟು.
ತಿನ್ನಲು ಅಳ್ತೈತೆ.
ಯಾಕೆ ಅಳ್ಬೇಡ ಕಣ ಸುಮ್ಮನೆ. ಅಯ್ಯಯ್ಯೋ, ಈ ತರ ಸೆಂಟಿಮೆಂಟ್. ಪಾಪ. ಏ, ನಿನ್ನೂ ಕರ್ಕೊಯ್ತಾರ ಹೋಗಮ್ಮ ಜೊತೆಲಿ.
ಏ, ಇವಳು ಕರ್ಕೊಂಡು ಹೋಗ್ಲಾ ಜೊತೆಗೆ?
ಕರ್ಕೊಂಡೋಗು.
ಕರ್ಕೊಂಡೋಗಿ ಇನ್ನೇನು ನೆರವಿ ದಿವಸ ಕಳಿಸಿ ಮನೆಗೆ.
ಹಾ, ಹೋಗ್ಲಿ ನೀನು.
ಹಾ
ಇವ್ರದ್ದು ಡ್ರೆಸ್
ನಿಮ್ಮ ಮಗಳೇ ತಾನೇ?
ಹ್ಞೂ ಹೌದು.
ನೆರವಿ ದಿವಸ ಕಳಿಸಿ ಬಿಡಿ. ಹೋಗಮ್ಮ, ಏನಾಗಲ್ಲ. ಖುಷಿ ಆಗಿ ನಗಿ ಒಂದ್ಸಲ ಕರ್ಕೊಯ್ತಾರ. ಅಯ್ಯೋ, ಇನ್ನು
ಫೈನಲಿ ಮದ್ವೆ ಆಯ್ತು.
ಫೈನಲಿ ಅರೇಂಜ್ marriage love marriage ಆಗಿ
ಆ
ಅರೇಂಜ್ marraige ಆಗಿ ಲವ್ marraige ಆಗಿ ಎಲ್ಲ ಒಟ್ನಲ್ಲಿ ಅರೇಂಜ್ marraige ಆಯ್ತು ಅಷ್ಟೇ.
ಲವ್ marraige ಆಗಿ ಫೈನಲ್ ಅರೇಂಜ್ marraige
ಅರ್ಥ ಆಯ್ತಾ ಕವೆ ನಿನ್ಗೆ?
ಏನು ಅರ್ಥ ಆಗಿಲ್ಲ.
ಅರೇಂಜ್ marraige ಆಗಿ ಲವ್ marraige ಆಗಿ ಅರೇಂಜ್ marraige ಆಗಿ ಲವ್ marraige ಆಗಿ ಏನೋ ಫೈನಲಿ ಮದುವೆ ಆಯ್ತು ಅಷ್ಟೇ.
ಈಗ ಫ್ಯಾಮಿಲಿ ಆಗಿದೆ.
ಅರ್ಥ ಆಯ್ತಾ?
ನೀವು ಮದ್ವೆ ಆಗೋದ್ರಾ? ಏಯ್,
ಎಲ್ಲ ಇದಕ್ಕೆ ಬಿದ್ದಾಯ್ತು, ಬಿಡಂಗೆ
ಇನ್ನ ಬ್ಯಾಚುಲರ್ ಲೈಫ್ ಏನ್ ದಿವ್ಯಾ, ಹೆಂಗೆ ಫೀಲಿಂಗು? ಹೆಂಗಿದೆ ಫೀಲಿಂಗ್ ಇವಾಗ?
ಸ್ವಲ್ಪ ಭಯ.
ಫೀಲಿಂಗ್ ಸದ್ಯಕ್ಕೆ ಏನು ಅನ್ಸ್ತಾ ಇಲ್ಲ, ನಾರ್ಮಲ್ ಆಗೇ ಇದ್ದೀವಿ.
ಹಾ
ಗೊತ್ತಿಲ್ಲ ಮುಂದೆ ಹೇಗೆ ಅಂತ ಹೇಳಿ.
ಓ ಹಾ
ಸದ್ಯಕ್ಕೆ ಇವಾಗಂತೂ ನಾರ್ಮಲ್ ಆಗಿದ್ದೀವಿ.
ಯಾಕಂದ್ರೆ ಚೌಟ್ರಿಯಿಂದ ಆಚೆನೆ ಹೋಗಿಲ್ಲ.
ಅಳ್ತೀರಾ ನೀವು? ಅಳ್ತೀರಾ? ಹಾ,
ನೋಡುವ, ನಾವೇನು ಹೇಳಲ್ಲ ಈಗಲೇ.
ದಿವ್ಯನ ಹತ್ಬಿಟ್ರೆ
ಸಮಾಧಾನ ಮಾಡಿ ಕರ್ಕೊಂಡು ಹೋಗೋಣ ಅಷ್ಟೇ.
ಅಲ್ಲ, ನೀವು ಅಳಲ್ಲ.
ಇವ್ರು ಇಲ್ಲಿ ಇಲ್ಲಿ ಮಗಳು ರೆಡಿ ಮಾಡ್ಕೊಳ್ಳಿ ಫಸ್ಟು.
ನೋಡಿ ಇಲ್ಲಿ ಅಳ್ತಾ ಇದೆ ಆಗಿಂದ ನೋಡಿ.
ಖುಷಿನಾ ಮದ್ವೆ ಆಗಿದ್ದು ಫೈನಲಿ? ಹ್ಮ್, ತುಂಬಾ ಖುಷಿನಾ?
ಖುಷಿ ಕರೆಕ್ಟಾಗಿ ಕ್ರಿಸ್ಮಸ್ಗೆ ಹುಡುಗಿ ನೋಡಿ, ಆರು ತಿಂಗಳಿಂದ ಹುಡುಗಿ ನೋಡಿ, ಕರೆಕ್ಟಾಗಿ ಆರು ತಿಂಗಳು ಮದುವೆ ಆಗಿದೆ.
ಹಾ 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 ಹಾ
ಆರು ತಿಂಗಳು ಅಂದ್ರೆ
ಮೇ ಮೇ ನೋಡಿದ್ವಿ, ಮೇ ಸೆವೆಂಟೀನ್.
ಆರು ತಿಂಗಳು ಮದ್ವೆ ಆಯ್ತಾ ಕರೆಕ್ಟಾಗಿ? ಏನಮ್ಮ ಖುಷಿ ಏನಮ್ಮ?
ಡಬಲ್ ಓಕೆ
ಎಲ್ಲರಿಗೂ ಲೈಕ್ ಮಾಡಿ ಹೇಳ್ಬಿಡಿ.
ಹಾ, ಎಷ್ಟು ಜಾಸ್ತಿ ಮಾತಾಡೋದಿಕ್ಕಾಗಿಲ್ಲ ಅಂತ, ಯಾಕಂದ್ರೆ ನಾವು ಕೂಡ ನಿನ್ನೆಯಿಂದ ತುಂಬಾನೇ ಬಿಸಿ ಇದ್ದು.
ಸಹಸ್ರಗಳು ವಿಡಿಯೋ ಸಿಗುತ್ತೆ, ನಾನು ಇವ್ರ ಹತ್ರ ಕಲೆಕ್ಟ್ ಮಾಡಿ ಹಾಕ್ತೀನಿ.
ಓಕೆ, ಏನಾದ್ರು ಮಾಡ್ಕೊ ಅಂದ್ರೆ ನಾವಂತೂ ಇನ್ ಇವಾಗ್ಲಂತೂ ಇಷ್ಟೇ ಮಾತಾಡ್ದಿಕ್ಕಾಗೋದು. ಇದೇ ಫೈನಲ್ ಹೇಳ್ಬೇಕು ಅಂತ ಅಂದ್ರೆ
ಒಂದು ಬೆಡ್ ರೆಸ್ಟ್ ಇವಾಗ.
ಇದು ಎಲ್ಲಿಗೆ ಬಿಡ್ತಾ ಇದ್ದೀರಾ ವಿಡಿಯೋ ಅಂತ ಹೇಳಿ?
ಯೂಟ್ಯೂಬ್ ಅಣ್ಣ
ಅಣ್ಣ ಹಾ ಅಣ್ಣ, ಡಿ ಕೆ ಸಿಸ್ಟರ್ ಲಾಕ್ಸ್ ಅಂತ ಹೇಳಿ,
ಯೂಟ್ಯೂಬ್ ಚಾನಲ್ ಇದೆಯಾ?
ಇವರೇ photographer.
D K sister vlogs ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು.
vlogs subscribe ಮಾಡಿ ಅಂತ ಹೇಳಿ ಅಣ್ಣ.
ಇವ್ರ ಅಕೌಂಟ್ನ ಫಾಲೋ ಮಾಡಿ.
ಇವರೇ ಕ್ಯಾಮ್ರಾಮ್ಯಾನು ಅಣ್ಣ. ಅಳ್ಬೇಕಾರೆ ಒಂದು ಎರಡು ಹಾಂ, ಕಾಂಟ್ಯಾಕ್ಟ್ ಹೇಳ್ಬಿಡಿ.
ಯಾವ್ದಾರ ಆರ್ಡರ್ ಇದ್ರೆ ದಯವಿಟ್ಟು ಹೇಳಿ. ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ನಂಬರು ಡಿಸ್ಪ್ಲೇ ಮೇಲೆ ಹಾಕ್ತೀವಿ, ಆಮೇಲೆ ನೋಡ್ಕೊಳ್ಳಿ.
ಹಾಂ ಅಣ್ಣ, ಸ್ವಲ್ಪ ಒರಿಜಿನಲ್ ವಿಡಿಯೋಸ್ ಕೊಡಿ, ಹಾಕ್ತೀನಿ.
ಹಾಕ್ತೀವಿ, ಕೊಡಿಸ್ತೀವಿ.
ಕೊಡ್ಸ್ ಯಾವಾಗ ಕೊಡ್ತೀರಾ?
ನಿಮ್ಮ ತಾವು ಲ್ಯಾಪ್ಟಾಪ್ ಇದ್ದಿದ್ರೆ ಇವಾಗ ಎಲ್ಲ ಕಾಪಿ ಮಾಡಿಸ್ಕೊಡ್ತೀವಿ, ಹೊರಟೋಗ್ಬಿಟ್ರು.
ಹೌದಾ, ಇವ್ರ ಹತ್ರ ಇದೆ. ನಾಳೆ ಒಂದು ಫೈವ್ ಫೋರ್ ಟು ಒಂದು ವೀಕಲ್ಲಿ ಕೊಡ್ತೀರಾ?
ನಿಮ್ಮ ತಾವು ಲ್ಯಾಪ್ಟಾಪ್ ಇದೆಯಾ?
ಮನೆ ಮನೆ ಹತ್ರ
ಅಲ್ಲ, ನಿಮ್ಮ ಹತ್ರ ಲ್ಯಾಪ್ಟಾಪ್ ಇದೆಯಲ್ವಾ?
ಇದೆ, ಮನೇಲಿ ಗೊತ್ತು.
ರಾಮಣ್ಣನ ಕಾಂಟ್ಯಾಕ್ಟ್ ನಿಮ್ಮ ಹತ್ರ ಇದೆಯಾ? ಹೌದಾ?
ನನ್ನ ಪೆನ್ ಡ್ರೈವ್ ಅವ್ರ ಹತ್ರನೇ ಇದ್ದಾವೆ,
ಹಾಂ ಹಾಂ, ನಿಮ್ಮ ಪೆನ್ಡ್ರೈವ್ ಕೊಡ್ತಾರೆ ನಿಮ್ಗೆ ಒಂದು. ಆ ಪೆನ್ಡ್ರೈವಲ್ಲಿ ಇರೋದು ನೀವು ಕಾಪಿ ಮಾಡ್ಕೊಂಡು ಅಪ್ಲೋಡ್ ಮಾಡ್ತೀವಿ.
ಕೊಟ್ಟರೆ ನಾವೇ ಎಡಿಟಿಂಗ್ ಮಾಡ್ಕೋತೀವಿ.
ಓಕೆ ಮೇಡಮ್, ಎಡಿಟಿಂಗ್ ಏನು ಬೇಡ ಅದರಲ್ಲಿ, ಆ ಕ್ಯಾಮ್ರಾ ವಿಡಿಯೋ ಎಡಿಟಿಂಗೇ ಬೇಡ.
ಏನಿಲ್ಲ, ವಿಡಿಯೋಸ್ ಏನಾದ್ರು ಚೆನ್ನಾಗಿದ್ರೆ ಮಾತ್ರ ಜನಗಳು ಮತ್ತೆ ಕಾಂಟ್ಯಾಕ್ಟ್ ಮಾಡೋದು.
ಎಲ್ಲ ಕಾಂಟ್ಯಾಕ್ಟ್ ಮಾಡ್ತಾರೆ ಮಾಡ್
ನೀಟಾಗಿ ಬಂದಿಲ್ಲ ಅಂತಂದ್ರೆ ಅವ್ರು ಯಾರು ಕಾಂಟ್ಯಾಕ್ಟ್ ಮಾಡೋದಿಲ್ಲ.
ಎಲ್ಲ ಕ್ಯಾಂಡಿಡ್ ವಿಡಿಯೋ ಮಾತ್ರನೇ ಹಾಕಿ, ಕ್ಯಾಂಡಿಡ್ ವಿಡಿಯೋ ಕ್ಯಾಂಡಿಡ್ ಪಿಕ್ ಮಾತ್ರ ಹಾಕಿ, ನಾರ್ಮಲ್ ವಿಡಿಯೋಗೆ ಹಾಕ್ಬಿಡಿ.
ಬೇರೆ ಹಾಕ್ಬಾರ್ದಾ? ಇಲ್ಲ ಇಲ್ಲ, ನಾರ್ಮಲ್.
ಫ್ಯಾಮಿಲಿ ಆಗಿ ಬಂದಿರೋದು marriage ಹಾಕಿ.
ಆ ಫ್ಯಾಮಿಲಿ ಇದೆ.
ಹಾಂ, ಫ್ಯಾಮಿಲಿ
ಇಲ್ಲ ಇಲ್ಲ, ಅದು ಕ್ಯಾ ಮನೆ ನಾರ್ಮಲ್ ಅದು ಒಂಥರ ಬಂದಿರುತ್ತೆ, ಕ್ಯಾಂಡಿಡೇನೇ ಹೈಲೈಟ್ ಆಗಿದ್ದಾಗುತ್ತೆ.
ಕ್ಯಾಂಡಿಡ್ ಅಂದರೆ ಹೈಲೈಟ್ ಆಗಿ ಬರ್ತದೆ, ಚೆನ್ನಾಗಿರುತ್ತೆ ಅಂತ ನಾನು
ಹೌದೌದು.
ಓಕೆ ಓಕೆ
ಹೇಳ್ತೇನೆ. ಓಕೆ,
ಓಕೆ, ಇವಾಗ ಜಗಳ ಬೀಳ್ತಿದ್ದಾರೆ, ಜಗಳ ನಿಲ್ಸುವ.
ಓಕೆ, ಈ ವಿಡಿಯೋ ಏನಾದ್ರು ನಿಮ್ಗೆ ಏನಾದ್ರು ಇಷ್ಟವಾದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಶೇರ್ ಮಾಡಿ, ಬೆಲ್ ಬಟನ್ ಮೇಲೆ ಬೆಲ್ ಬೆಲ್ ಬಟನ್ ಮೇಲೆ
ಬೆಲ್ಲಟದ ಮೇಲೆ
ಕ್ಲಿಕ್ ಮಾಡಿ, ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ.
ಒತ್ತಿ, ನಮ್ಮ ಅಕೌಂಟ್ಗೆ ಸಬ್ಸ್ಕ್ರೈಬ್ ಆಗಿ.
ಎಲ್ರಿಗೂ ಬಾಯ್ ಬಾಯ್.
ನೀವು ಬಾಯ್ ಹೇಳಿ, ಹುಡುಗಿನ ಕರ್ಕೊಂಡೋಗಿ.
ಎಲ್ ಹೊಸ ದಂಪತಿಗಳಿಗೆ ಆಶೀರ್ವಾದ ಮಾಡಿ ಅಂತ ನೀವು ಹೇಳಿ.
ಹಾ, ನೀವ್ ಹೇಳ್ಬಿಡಿ,
ಹೊಸ ನವ ಜೋಡಿಗಳಿಗೆ ದಯವಿಟ್ಟು ಆಶೀರ್ವಾದ ಮಾಡಿ, ತಮ್ಮೆಲ್ಲರ ಆಶೀರ್ವಾದ ಬೇಕು,
ಬೇಕೇ ಬೇಕು.
ಬೇಕೇ ಬೇಕು. ಹಂಗೆ ಈ ಅಕೌಂಟ್ಗೆ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಹೆಚ್ಚು ಫಾಲೋವರ್ಸ್ ಆಗಲಿ.
ಹಾ, thank you thank you.
ಹೇಳಿ Done. Order ಯಾವ್ದಾರ ಇದ್ರೆ ನಮಗೆ ಕೊಡಿಸಿ ದಯವಿಟ್ಟು.
ಪ್ರಮೋಷನ್ ಮಾಡ್ಕೋತಾರ ನೋಡಿ.
ನಮ್ಮದು ಇದೆ ಅಕೌಂಟ್, ಫಾಲೋ ಮಾಡಿ.
ಹೌದಾ?
ಅನುಮಾದಗಳು ಅನು ಅನುಮಾದಗಳು ಅಂತ ಅಕೌಂಟ್ ಇದೆ, ಅದಕ್ಕೆ ಸಬ್ಸ್ಕ್ರೈಬ್ ಆಗಿ.
ಯಾವುದು ಹೇಳಿ? ಹಾ, ಅಲ್ಲೇ ಕಾಂಟ್ಯಾಕ್ಟ್ ಸಿಗುತ್ತೆ ನೋಡಿ.
ಅಲ್ಲೇ ಕಾಂಟ್ಯಾಕ್ಟ್.
ಇನ್ನ ಚಾರ್ಜರ್ ಇಲ್ಲ ಮನೆಗೆ ಹೋಗಿ ಅತ್ತೆ.
ಎಷ್ಟೈತೆ? ನಂಗೆ ದಿವಿಂದದಲ್ಲ ಬಿಡು, ಅಲ್ಲಿ ಹಾಕ್ತಂತೆ.
ಸಿಂಚನ ಬಾಪ ಇಲ್ಲಿಗೆ ಬಾ.
ಜಾಸ್ತಿ ಅವಳೇ ಹೇಳ್ತಾವಳೆ. ಏ ಕರ್ಕೊ ಹೋಯ್ತಾರಲ್ಲ ಇದ್ರಲ್ಲಿ ಹೇಳ.
ನೀನು ಹೋಗಪ್ಪ, ದಿಯಮ್ಮ ಜೊತೆನೆ ಹೋಗು, ಅಳ್ಬೇಡ ನೀನು.
ಚೆನ್ನಾಗ್ ಕಾಣಲ್ಲ ಕಣ.
ಇವರೇ ಸ್ಟಾರ್ಟ್ ಜಾಸ್ತಿ.
ಆಂಟಿ, ನಿಮ್ಮ ಮೊಮ್ಮಗಳೇ ಜಾಸ್ತಿ ಹೇಳ್ತಾರಲ್ಲ ಅವಾಗಿಂದ. ಕಳಿಸ್ಬಿಟ್ರಿ ಜೊತೆಲಿ ಅವಳುವೆ.
ನೆನ್ನೆಯಿಂದನೂ ಸ್ಟಾರ್ಟ್ ಮಾಡ್ಬಿಟ್ಟವ್ರೆ. ಅಪ್ಪಾಜಿ ಇಲ್ಲ ಮಮ್ಮಿ?
ಸ್ಟಾರ್ಟ್ ಮಾಡ್ದ ಒಂದ್ ದಿವಸ ದುಡ್ಡು ಬರ್ತಾನೆ ಅಂತ.
ಮಗ ನೀನು ಅಳ್ತೀಯ ಮಗನೇ? ಹಾ ಆಂಟಿ ನೀವು ಅಳ್ತೀಯ ಆಂಟಿ?
ನೀನು ಆಯ್ತೇನಪ್ಪ, ನೀನು ಅಳ್ತೀಯ?
ನೀನು ಕೀರ್ತನ? ನೀನು ಆಂಟಿ? ನೀನು ಆಂಟಿ? ಆಂಟಿ ಆಂಟಿ ಪದಂಟಿ. ನಮ್ಮ ಅಜ್ಜಿ ರೆಡಿ ಆಗ್ಬಿಡುತ್ತೆ.
ಬಿಡ್ರಿ ಅಂತ.
ಆಗ ಕಾಲೆಲ್ಲ ತೋರಿಸ್ಕೊಂಡು.
ನೀನ್ ಇಸ್ಕೊಂಡೇನಮ್ಮ?
ಯಾಕೆ?
ಫೋನ್ ಎತ್ತುತ್ತಾ ಇಲ್ವಾ?
ಇಲ್ಲಿ ಅಮ್ಮ ಇಂಟ್ರಿಂಗ್ ಮಾಡವ ದಿವ್ಯಾ ದಿವ್ಯಾ
ಅಪ್ಪಾಜಿನ ಬರ್ಲಿ ತಾಳಮ್ಮ.
ಎಲ್ಲ ಅಲ್ಲದಂತ
ಆಂಟಿ ಕೊಡು.
ಕಿರಣಂಗೆ.
ಕಿರಣ್ ಲೆಕ್ಕ ಇಲ್ಲ.
ಏಕೆ?
ಅಯ್ಯೋ, ನೀವು ಮದುವೆ ಮಾಡಿದಾಗ
ಏನಾಗಲ್ಲ.
ನಿಮಗೆಲ್ಲ ಹುಡುಗರಿಗೆಲ್ಲ ಯಾಕಿಲ್ಲ.
ನಂಗೂ ನಿಮ್ಮಿಬ್ರಿಗೂ ಕೊಡ್ಬೇಕಂತ. ಇವ್ರಿಬ್ರು ಏನಾರ ಹೇಳ್ತಾವ್ರ ಇವರು ರಂಗಿರಿಬ್ರು.
ಲೇ ಮುಚ್ಚೋ ಬಾಯಿ.
ಮೂವತ್ತು ಎರಡು ನಿಮಿಷ. ಬಾಯ್ ಮಾಡ್ಬಿಡ ನಾನು. ಹೊಡಿಯೋದೇ ಇಲ್ಲ ಅಂತ ಅವ್ರು. ಆಯ್ತು, ತಗೋಗದ.
ಸೈಡು ನಿಂತ್ಬಿಟ್ಟಿದ್ಯಲ್ಲ ಆಂಟಿ ಹೇಳಕ್ಕೆ. ಇವಾಗ ಹಿಂಗಾರ ಕೀರ್ತನ ಮದ್ವೆಗೆ ಹೆಂಗಂಟಿ? ಕೀರ್ತನ ನೋಡು,
ಕಣ್ಣೆಲ್ಲ ಉರ್ಕೋತ.
ಚೆನ್ನಾಗ್ ಅಳ್ತವ್ರೆ.
ಏನ್ ಅಮೇರಿಕ?
ಹ್ಮ್ ಎಲ್ಲೋ ಇಲ್ಲಿ, ಎಲ್ಲೋ ಇಲ್ಲಿ.
ನೋಡು. ಇಲ್ಲಿ ನೋಡಿ, ಇಲ್ಲಿ ದೂರ.
ಲೈ, ಇವಾಗಾರ ಸುಮ್ನೆ ಆಯ್ತಾರ, ಸುಮ್ನಿರು. ಮಮ್ಮಿ ನಗು ಮಮ್ಮಿ, ಇವಾಗ ಅಳ್ಬೇಡ.
ನಿನ್ ಗಂಡ ಬ ಗಂಡ.
ಇಲ್ಲ.
ಗೊಣ್ಣೆ ಸುರಿಸ್ತವ್ರೆ ಎಲ್ಲ.
ಟ್ರಾವೆಲ್ ಮಾತ್ರ ವಿಡಿಯೋ ಮಾಡ್ತಾರೆ.
ಹೇ, ಆಶೀರ್ವಾದ ತಗೊಳ್ಳೋದೆಲ್ಲ ಮಾಡ್ಬಾರ್ದಾ? ಆಶೀರ್ವಾದ ತಗೊಳ್ಳೋದು.
ಅವಳೇ ಜಾಸ್ತಿ ದುಡ್ಡು ಇರ್ತಾರ.
ನನ್ನ ಮಗಳು ತಾಳಿ.
ಅವಳೇ ಸ್ಟಾರ್ಟ್ ಮಾಡಿರೋದು.
ಅವಳೇನೇ.
ಇದು ಮಾಡಿ ಮಮ್ಮ, ಡಿಕ್ಕಿ ಹೋಗಿ ಕುಣಿಸ್ಕೊಬಿಡು.